ಹೇಮಾವತಿ ನೀರು ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ನಮ್ಮ ಲಿಫ್ಟ್ ಇರಿಗೇಷನ್ ನೀರು ಕೊಟ್ಟಿಲ್ಲ ಅಂತ ಹೇಳಿ ಹೋರಾಟ ಮಾಡೋದು. ನಮ್ಮೆಲ್ಲ ಕೇಸ್ ಹಾಕಿದ್ರು, ನಾವೇನು ಎದುರ್ಲಿಲ್ವಲ್ಲ, ಏನ್ ಕೇಸ್ ಗೆಲ್ಲಿಲ್ವ ನಾವು? ನಮ್ಮ ಪರನೇ ಕೇಸ್ ಆಯ್ತು, ಎರಡು ಕೇಸ್ ಮೂರು ಕೇಸ್ಗಳನ್ನ ನಾವು ಹೋರಾಟ ಮಾಡಿ ಗೆದ್ದು ನಾವು. ಅದಕ್ಕೆ ನೀವು ಹೋರಾಟ ಮಾಡುವಂಥವ್ರು, ರಾಜಕೀಯ ಪಕ್ಷದಲ್ಲಿರುವಂಥವ್ರು ಯಾವಾಗಲೂ ಹೋರಾಟದ ಮುಖಾಂತರನೇ ನಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡ್ಕೋಬೇಕು, ನಮ್ಮ ಹಕ್ಕುಗಳನ್ನ ಕಿತ್ಕೋಬೇಕು. ಇವತ್ತು ಏನಾದ್ರೂ ನಾವು ಹೋರಾಟ ಮಾಡಿಲ್ಲ ಅಂತ ಹೇಳಿದ್ರೆ, ನಾವು ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ, ಇನ್ನು ಐದು ವರ್ಷದಲ್ಲಿ ನಮ್ಗೆ ಐದು ಪೈಸೆನೂ ಬರಲ್ಲ. ನಾವು ಚುನಾವಣೆನೇ ಎದುರಿಸೋಕ್ಕಾಗಲ್ಲ. ನಾವು ಚುನಾವಣೆ, ನೀವು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಜೊತೆಗೆ ನೆಕ್ಸ್ಟ್ ಎಮ್ ಎಲ್ ಎ ಚುನಾವಣೆ ನಾವು ಎದುರಿಸಬೇಕಾಗುತ್ತೆ. ಜೆಡ್ ಪಿ ಟಿ ಪಿ ಚುನಾವಣೆ ಒಂದು ಆರು ತಿಂಗಳಲ್ಲಿ ಮಾಡೇ ಮಾಡ್ಬೇಕು. ಅದನ್ನ ಆಲ್ರೆಡಿ ಐದು ವರ್ಷ ಆಗಿದೆ, ಯಾವ ಟೈಮಲ್ಲಿ ಬೇಕಾದ್ರೆ ಚುನಾವಣೆ ಬರುತ್ತೆ. ಇವತ್ತು ನಾನು ಎಲ್ರಿಗೂ ನಮ್ಮ ಕಾರ್ಯಕರ್ತರಿಗೆ ವಿನಂತಿ ಮಾಡೋದಿಷ್ಟೇ, ಎರಡನೇ ತಾರೀಕು ದಯವಿಟ್ಟು ಪಂಚಾಯತಿಗೆ ನಾನು ಬಸ್ ಕಳಿಸ್ತೇನೆ. ಬಸ್ನ ಇಟ್ಕೊಳ್ತಾರೆ, ಎಲ್ಲ ಮಧ್ಯದಲ್ಲಿ ನಿಲ್ಸ್ಕೊಳ್ತಾರೆ, ತಲೆ ಕೆಡಿಸ್ಕೋಬೇಡಿ. ಆದರೆ ಜನ ಹೊರಟಿದ್ರು ಹೋರಾಟ ಮಾಡುವಂಥ ಸಂದೇಶ ಸರ್ಕಾರಕ್ಕೆ ಹೋಗ್ಬೇಕು. ನಾವೇನು ಅಲ್ಲಿ ಬಂದು ಸಾವಿರಾರು ಜನನ ಅಲ್ಲಿ ಸಿದ್ದರಾಮಯ್ಯ ಕಾರ್ಯಕ್ರಮಕ್ಕೆ ಬಿಡಲ್ಲ, ಅವರು ಬೇರೆ ಬಸ್ಗಳಲ್ಲಿ ಹೋಗ್ತಾರೆ, ಕಾಂಗ್ರೆಸ್ ಬಸ್ಗಳಲ್ಲಿ. ನಾನು ಹೇಳ್ತೀನಿ, ಕಾಂಗ್ರೆಸ್ನವರು ಜನ ಕರ್ಕೊಂಡು ಹೋಗ್ಬೇಕು, ಯಾರು ಕಾಂಗ್ರೆಸ್ ಕಾರ್ಯಕ್ರಮ ಅಂತ ಹೇಳಿ ಬಾವುಟ ಇಟ್ಕೊಂಡು ಹೋಗಲ್ಲ.
ಪಂಚಾಯತಿ ಮೂರು ನಾಲ್ಕು ಬಿಟ್ಟಿದ್ದಾರೆ.
ಪಂಚಾಯತಿ
ಪಂಚಾಯತಿ ಮೂರು ನಾಲ್ಕು ಬಸ್ ಪಂಚಾಯತಿ ಕಡೆಯಿಂದಲೇ ಬಸ್.
ಕಾಂಗ್ರೆಸ್ ಅವರಲ್ಲ, ಪಂಚಾಯತಿ ಕಡೆಯಿಂದನೇ ಬಸ್ಸು ಮೀಸಲು ಮಾಡಿದ್ದಾರೆ.
ಹೇಳಿದ್ನಲ್ಲ, ಆ ಬಸ್ಸಲ್ಲೇ ಕೂತ್ಕೊಂಡ್ ಬರ್ಬೇಕು, ಅಲ್ಲೇ ಬಾವುಟ ಹಾರಿಸ್ಬೇಕು ಅವರೇ ಕೂತ್ಕೊಂಡು. ಹೇಳಿದ್ನಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ ನಿಮ್ಗೆಲ್ಲ.
ಅಲ್ಲ ಸರ್, ಪಂಚಾಯತಿ ಕಡೆಯಿಂದನೇ ಬಸ್ಸು ಎರಡ್ ಮೂರ್ ಬಸ್ಸು ಕಳಿಸ್ಲೇಬೇಕು, ಜನ ಉಣಿಸ್ಲೇಬೇಕು ಅಂತ ಆರ್ಡರ್
ಸಂಘಗಳಿಗೆಲ್ಲ ಹೇಳಿದ್ದಾರೆ. ಬಸ್ಸು, ಊಟದ ವ್ಯವಸ್ಥೆ, ನೀರು ಎಲ್ಲಾನು ಪಂಚಾಯತಿ.
ಹೌದ್ರಿ, ನಮ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೀವು ಎಷ್ಟು ಜನ ಎಲ್ಲ ಕೂತ್ಕೊಂಡು ಫ್ಲಾಗ್ ಇಟ್ಕೊಂಡು ಅಲ್ಲೇ ಹಾರಿಸ್ಬೇಕು ಬಾವುಟನ.
ಮಾಡಿದ್ದಾರೆ.
ಬಸ್ ಅಲ್ಲ, ಸಭೆ ಕೂತ್ಕೋಬೇಕು, ಕಾಂಗ್ರೆಸ್ ಫ್ಲಾಗ್ ಇಟ್ಕೊಂಡು
ಆ ಬಸ್ಸಲ್ಲಿ.
ಭಾಷಣ ಮಾಡ್ಬೇಕಾದ್ರೆ ಕಪ್ಪು ಬಾವುಟ ಅಧಿಕಾರ, ಅನುದಾನ ಕೊಡದಲ್ಲಿರುವಂತ ಸಿದ್ದರಾಮಯ್ಯ ಧಿಕ್ಕಾರ ಅಂತೇಳಿ ಯಾರು ಕೂಗ್ತೀರೋ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಈಗಲೇ ಕೊಟ್ಬಿಡ್ತೇನೆ ಇಲ್ಲಿ ನಮ್ಮ ಅಧ್ಯಕ್ಷರಿಗೆ. ಯಾಕೆ ಸರ್ ನೀವೇ ಕೂತ್ಕೋಬೇಕು, ಯಾರು ಹೇಳ್ತೀನಲ್ಲ, ಧೈರ್ಯ ಇರೋರು ಯಾರಿದ್ದಾರೆ ನೋಡೋಣ. ಯಾಕಂದ್ರೆ ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಎಷ್ಟೋ ಜನ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಇತಿಹಾಸ ಬರೆದು ಹೋಗಿದ್ದಾರೆ ನಮ್ಮ ದೇಶದಲ್ಲಿ. ನಮ್ಮ ದೇಶದ ಮಣ್ಣೇ ಹೋರಾಟ ಮಾಡದ ಮಣ್ಣು.
ಒತ್ತಿಗೆ ಒತ್ತಿಗೆ ಓಬವ್ವ ಅವರಲ್ಲ ಎರಡು ಸಣ್ಣ ಬಿಡಿ.
ಕೇಳಿಸ್ಕೊಂಡ್ರ? ನೀವು ಎಲ್ಲರೂ ಹೋಗ್ಬೇಕು, ಒಂದ್ ಹತ್ತು ಜನ ಧಿಕ್ಕಾರಕ್ಕೆ ಹೋಗ್ಬೇಕು, ಎಲ್ಲ ಮೀಡಿಯಾ ಆ ಕಡೆ ಡೈವರ್ಷನ್ ಆಗುತ್ತೆ. ಅವಾಗ ಗೊತ್ತಾಗುತ್ತಿದ್ದು ನಮ್ಮ ಹೋರಾಟ ಯಶಸ್ವಿ ಆಗುತ್ತೆ. ಮಾಡಿ ಜನಗಳು ನೋಡೋಣ, ಗ್ರಾಮಾಂತರದಲ್ಲಿ ಯಾರು ಕರ್ಕೊಂಡು ಹೋಗ್ಬಾರ್ದು ಬಸ್ಸಲ್ಲಿ. ಕೇಳಿಸ್ಕೊಂಡ್ರ?
ಅಲ್ಲ, ಅವ್ರ ಬಸ್ಸಲ್ಲೇ ಹೋಗೋದು, ಅಲ್ಲೇ ಧಿಕ್ಕಾರ, ಅಲ್ಲೇ ಹೋಗಿ ಬಾವುಟ ಹಾಕ್ಸೋದು.
ಹಾ, ಪೊಲೀಸಲ್ಲಿ ಎಲ್ಲ ಹೆಂಗ್ ಚೆಕ್ ಏ ನೀನು ಐಡಿಯಾಗಳು ನೂರಿವೆ ನನಗೆ, ನೀವು ತಲೆನೇ ಕೇಳಿಸ್ಕೋಬೇಡ್ರಿ. ನಮ್ಮ ನಮ್ದು ಹೋರಾಟ ಒಂದ್ ಕಡೆ ಇರ್ತದೆ, ನಮ್ಮ ಕಾರ್ಯಕರ್ತರು ಅದನ್ನ ಪ್ಲಾನ್ ಮಾಡಿ ಅಲ್ಲಿ ಘೋಷಣೆ ಕೂಗಿದ್ರೆ ಎಷ್ಟು ಜನ ಕೂಗ್ತಾರೋ ಹತ್ತು ಲಕ್ಷ ರೂಪಾಯಿ ಅದಕ್ಕೆ ಇಟ್ಟಿರ್ತೀನಿ ನಾನು. ಹತ್ತು ಜನ ಕೂಗ್ರೆ ಹತ್ತು ಜನಕ್ಕೂ ಕೊಡ್ತೀನಿ, ಇಲ್ಲ ಇಪ್ಪತ್ತೈದು ಜನ ಕೂಗ್ರೆ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಎಲ್ಲ ಕೂಗೇ ಬಿಡ್ತಾರೆ ಬೇಕು.
ಹಾ, ಡೆಪಾಸಿಟ್ ಇಟ್ಬಿಡ್ತೀನಲ್ಲ, ನಿನ್ ಕೈಲೇ ಕೊಟ್ಟಿರ್ತೀನಿ, ನೀನೇ ಇಟ್ಕೊಂಡಿರೋ, ಅಲ್ಲಿ ಹೋಗಿ ಅಲ್ಲೇ ಕೊಟ್ಬಿಡಲ್ಲಿ.
ಕೂಗೇ ಬಿಡ್ತಾರೆ,
ಕೂಗ್ತಾರೆ ಸರ್, ಕೂಗ್ತಾರೆ, ಕೂಗ್ತಾರೆ
ಹಾ ಹಾ
ಕೂಗ್ತಾರೆ.
ಎಲ್ಲ. ಅವ್ರ ನೀವು ನಿಮ್ಮ ಆ ಬಸ್ಸಲ್ಲಿ ಹೋದ್ರೆ ತಡೆಯಲ್ಲ ನಮ್ಮನ್ನ, ನಾವು ಸಪ್ರೇಟ್ ಮಾಡ್ಕೊಂಡು ಹೋಗಿ ತಡೀತಾರೆ.
ಇಲ್ಲ ಅಣ್ಣ, ಎಲ್ಲ ಕೂಗ್ತಾರೆ ಬಿಡಿ.
ಆ ಬಸ್ಸಲ್ಲೇ ಹೋಗಿ ಬಾವುಟ.
ಕೂಗ್ಬೇಕು, ಆ ಬಸ್ಸಾಗಿರೋರೇ ಕೂಗ್ಬೇಕು.
ಕೇಳ್ಕೊಂಡ್ರ? ಈಗ ನಾನು ಅದಕ್ಕೆ ನೀವು ಒಂದೊಂದು ಪಂಚಾಯತಿಯಿಂದ ನಮ್ದೊಂದು ಸಪ್ರೇಟ್ ಆಗಿರುತ್ತೆ, ಇನ್ನೊಂದು ಮಹಿಳಾ ಟೀಮ್ ಒಂದು ಸಪ್ರೇಟ್ ಆಗಿರುತ್ತೆ, ನಮ್ದು ಎಸ್ ಸಿ ಟೀಮ್ ಒಂದು ಸಪ್ರೇಟ್ ಆಗಿರುತ್ತೆ, ಪಾಳ್ಯಗಾರದೊಂದು ಟೀಮ್ ಸಪ್ರೇಟ್ ಆಗಿರುತ್ತೆ, ಗೌಡ್ರದೊಂದು ಸಪ್ರೇಟ್ ಆಗಿರುತ್ತೆ. ಒಂದೊಂದು ಟೀಮ್ಗಳು ಮಾಡ್ತೀವಿ ನಾವು. ಟೀಮ್ ಮಾಡಿ ಯಾವ ತರ ಇದನ್ನ ಯಶಸ್ಸು ಮಾಡಬೇಕು ಅನ್ನೋದ್ರ ನೀವು ನನಗೊಂದು ಐಡಿಯಾ ಬಂದು ಕೊಟ್ಟಿದ್ದೀನಿ. ಈ ತರ ಐಡಿಯಾಗಳನ್ನ ಕೊಟ್ಟು ಕಾನ್ಫಿಡೆನ್ಷಿಯಲ್ ಆಗಿ ನಿಮ್ ಗುಟ್ಟನ್ನು ಬಿಟ್ಕೊಡ್ಬಾರ್ದು. ಯಾರು ಕೂಗ್ತೀರಾ ಅಂದ್ರೆ ಫಸ್ಟ್ ಅವನು ಹಿಡ್ಕೊಂಡು ಹೋಗಿರ್ತಾರೆ, ಬಾಯ್ ನಾಳೆ ಬಿಡ್ತೀನಿ ಅಂತ. ಹಾ, ಯಾರಿಗೂ ಬಾಯ್ ಬಿಡಬಾರ್ದು. ಅಲ್ಲಿರ್ತದೆ ನಮ್ಗೆ ಯಾರು ಅಂತ ಗೊತ್ತಿರ್ತದೆ. ಕೇಳಿಸ್ಕೊಂಡ್ರ?
ಗುಂಡಾಗಿರಿ ಮಾಡಕ್ ಕೊಟ್ಟವರ ಅಥವಾ ಅಲ್ಲಿದ್ದಂಥವ್ರು ಬಿಜೆಪಿ ಪಕ್ಷದ ಕಾರ್ಯಕರ್ತರ ಅಥವಾ ಡಕಾಯಿತರ ಟೆರರಿಸ್ಟ್ ಗೊತ್ತಿಲ್ಲ ನನಗೆ. ಹಂಗಾಗಿ ಇದನ್ನು ತನಿಖೆ ಮಾಡಿಸ್ಬೇಕೀಗ. ಅಕಸ್ಮಾತ್ ಅವ್ನು ಯಾರೋ ಈಗ ಅವ್ರ ಅವರ ಪ್ರತಿಭಟನೆ ರೀತಿ ಹೆಂಗಿದೆ ಅಂದ್ರೆ, ಸುರೇಶ್ ಗೌಡನ್ ಪ್ರತಿಭಟನೆ ಹೆಂಗಿದೆ ಅಂದ್ರೆ, ಒಬ್ಬ ಕಪ್ಪು ಬಾವುಟನ ಸಿದ್ದರಾಮಯ್ಯ ಅವ್ರ ಮುಂದೆ ತೋರಿಸಿದ್ರೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡ್ತಾರಂತೆ. ಇದು ನಾನು ಹೇಳಿದ್ದಲ್ಲ, ಅವ್ರದ್ದೇ ಅಡಿಯೋ. ಅವ್ರ ಕಾರ್ಯಕರ್ತರಲ್ಲಿ ಮೀಟಿಂಗಲ್ಲಿ ಮೊನ್ನೆ ಹೇಳಿರೋಂಥ ಆ ಒಂದು ಸ್ಟೇಟ್ಮೆಂಟ್ನ ನಾನು ಸಾಕ್ಷಿ ಸಮೇತ ನಿಮಗೆ ಕೊಡ್ತಾ ಇದ್ದೇನೆ. ಆಮೇಲೆ ಅಕಸ್ಮಾತ್ ಹತ್ತು ಜನ ಕೂಗಿದ್ರೆ ಹತ್ತು ಲಕ್ಷ ರೂಪಾಯಿ, ಒಬ್ಬೊಬ್ಬ ಒಂದೊಂದು ಲಕ್ಷ. ಅಕಸ್ಮಾತ್ ಇಪ್ಪತ್ತೈದು ಜನ ಕೂಗಿದ್ರೆ ಐವತ್ತೈವತ್ತು ಸಾವಿರ ರೂಪಾಯಿ ನಿಮಗೆ ದುಡ್ಡು ಕೊಡ್ತೀನಿ ನಾನು. ಧಿಕ್ಕಾರ ಕೂಗಿದ್ರೆ, ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ರೆ ನಿಮ್ಗೆ ಇಷ್ಟು ದುಡ್ಡು ಕೊಡ್ತೀವಿ ಅಂತೇಳಿ ಜನಗಳಿಗೆ ಎತ್ಕಟ್ಟಿ ಪ್ರವೋಕ್ ಮಾಡೋದು ತಪ್ಪಲ್ವೇ? ಇದು ಯಾವ ಕಾನೂನು ಅಡಿನಲ್ಲಿ ಆರ್ ಎಸ್ ಎಸ್ ನವ್ರು ಇದನ್ನೇ ಹೇಳ್ಕೊಟ್ಟಿರೋದು ಅವರಿಗೆ, ಇದನ್ನೇ ಹೇಳ್ಕೊಟ್ಟಿರೋದು. ದುಡ್ಡು ಕೊಟ್ಟು ಖರೀದಿ ಮಾಡಿ ಪ್ರತಿಭಟನೆ ಮಾಡುವಂತ ಮಟ್ಟಕ್ಕೆ ಹೋದರೆ ಎಲ್ಲಿದೆ ಪ್ರಜಾಪ್ರಭುತ್ವದ ಗೌರವ? ಸೊ ಹಾಗಾಗಿ ಇದನ್ನು ತನಿಖೆ ಮಾಡಬೇಕು ಅತಿ ಶೀಘ್ರವಾಗಿ. ಈ ಒಂದು ಸ್ಟೇಟ್ಮೆಂಟ್ ಮೇಲೆ ಇವ್ರ ಮೇಲೆ ಎಫ್ ಐ ಆರ್ ಮಾಡಿಸ್ಬೇಕು. ಸೊ ಹಾಗಾಗಿ ನಾನು ಜಿಲ್ಲಾ ಅಧ್ಯಕ್ಷರಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ, ನಿಮ್ಮ ನೇತೃತ್ವದಲ್ಲಿ ಎಸ್ ಪಿ ನವ್ರಿಗೆ ಭೇಟಿ ಮಾಡಿ ಒಂದು ಕಂಪ್ಲೇಂಟ್ ಕೊಟ್ಟು ಈ ಥರ ದುಡ್ಡುಗಳು ಕೊಟ್ಬಿಟ್ಟು ಗುಂಡಾಗಳು ಕಳಿಸಿ ಕಪ್ಪು ಬಾವುಟ ಪ್ರದರ್ಶನ ಮಾಡ್ಲಿಕ್ಕೆ ತಯಾರಾಗ್ತಾವ್ರೆ ಅಂತಕ್ಕಂಥ ಮಾಹಿತಿನ ಎಸ್ ಪಿ ಒಂದು ಕಂಪ್ಲೇಂಟ್ ಕೊಟ್ಟು ಹೋಮ್ ಮಿನಿಸ್ಟರ್ ಗಮನಕ್ಕೆ ತರಬೇಕು ಅಂತೇಳಿ ನಾನು ಜಿಲ್ಲಾಧ್ಯಕ್ಷರ ಮೂಲಕ ನಾನು ಮನವಿ ಮಾಡ್ತಿದ್ದೇನೆ. ಸೊ ಈ ನಿಟ್ಟಿನಲ್ಲಿ ಈಗಾಗಲೇ ಪಾಪ ಏನೋ ಹೇಳ್ತಿದ್ರು, ಹಲವಾರು ಕಾರ್ಯಕ್ರಮ ಮೊನ್ನೆ ಸುರೇಶ್ ಗೌಡ್ರು ಹೇಳ್ತಿದ್ರು, ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿಬಿಟ್ರೆ ನಮ್ಮ ದೇಶನೇ ಅಲ್ಲ ಇಡೀ ಪ್ರಪಂಚ ತಿರುಗಿ ನೋಡ್ಬಿಡ್ಬೇಕು, ನಾನು ಅಂಥ ಕ್ಷೇತ್ರ ಡೆವಲಪ್ ಮಾಡ್ಬಿಡ್ತೀನಿ ಅಂತೇಳಿ ಪುಣ್ಯಾತ್ಮ ಬಿಟಾ ಬಿಟಾ ಬೂಸಿ. ಇದೊಂದು ವಿಡಿಯೋ, ಸಣ್ಣದೊಂದು ವಿಡಿಯೋ ಕೊಡ್ತೀನಿ ನಾನು, ಪಾಪ ಸಣ್ಣದು, ಜಾಸ್ತಿ ಬೇಡ ಇರಪ್ಪ.
ಈ ಜನ ಅಧಿಕಾರಕ್ಕೆ ಬರೋ ಕಾರಣ ಹೇಳಿ ಜನ ತಾನೇ, ಅವ್ರು ಹೇಳಬೇಕು ದಿವಾಳಿ ಆಗಿದೆ ಅಂತೇಳಿ. ಬಿ ಜೆ ಪಿ ಲೀಡರ್ ಹೇಳೋದು ಒಪ್ಪಕ್ಕಾಗಲ್ಲ ಅದು. ನೋಡಿ, ಇದೇನು ಗೊತ್ತಾ? ಕಪ್ಪು ಬಟ್ಟೆ, ಕಪ್ಪು ಬಾವುಟ ಏಕೆ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂತಂದ್ರೆ, ಇದು ಸುರೇಶ್ ಗೌಡ ನಮ್ಮ ಕ್ಷೇತ್ರಕ್ಕೆ ಎಲ್ಲಾನ ಬರಲಿ ಮೇಲಿಂದ ಆಶ್ವಾಸನೆ ಕೊಟ್ಟು ಒಂದು ವರ್ಷ ಎಂಟು ತಿಂಗಳಾಯಿತು. ಕೆಲವು ಕಡೆ ಹಳ್ಳಿ ಕಡೆ ಮಕನೇ ತೋರಿಸಿಲ್ಲ. ಆಮೇಲೆ ನಾನೇ ಸುಮ್ ಸುಮ್ಮನೆ ಹೇಳ್ತಾ ಇಲ್ಲ, ಬೇಕಾದ್ರೆ ವಿಡಿಯೋಸ್ ಬೇಕು ಎಲ್ಲ ಕೊಡ್ತೀನಿ. ಚುನಾವಣೆಗಿಂತ ಮುಂಚಿತವಾಗಿ ಅವರೇನು ಎಲ್ಲ ಹಳ್ಳಿಗಳಲ್ಲಿ ಯೂನಿವರ್ಸಿಟಿ ಮಾಡ್ತೀನಿ, ಸಿಂಗಾಪುರ ಮಾಡ್ತೀನಿ, ಅಮೆರಿಕ ಮಾಡ್ತೀನಿ, ನಿಮ್ಮ ಕ್ಷೇತ್ರನ ಕೆರೆ ತುಂಬಿಸ್ಬಿಡ್ತೀನಿ, ದೇವಸ್ಥಾನ ಕಟ್ಬಿಡ್ತೀವಿ ಅಂತೇಳಿ ಬರೀ ಸುಳ್ಳು ಹೇಳೋರು. ಎಲ್ಲ ವಿಡಿಯೋಸು ಮತ್ತೆ ಫೇಸ್ಬುಕ್ ಡಾಕ್ಯುಮೆಂಟೇಶನ್ ಸಮೇತ, ಸಾಕ್ಷಿ ಸಮೇತ ಇಟ್ಕೊಂಡೇನೆ ಆ ಊರುಗಳಲ್ಲಿ ಸುರೇಶ್ ಗೌಡನ ಹಳ್ಳಿಗೆ ಬಂದಾಗ ಎಲ್ಲ ಊರಲ್ಲೂ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಿ ಅಂತ ಈಗಾಗಲೇ ನನ್ನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನಾನು ಕರೆ ಕೊಟ್ಟಿದ್ದೇನೆ. ನಮ್ಮ ತಾಲೂಕಲ್ಲಿ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ ಅಷ್ಟೇ, ಹೋಗಿ ಎಲ್ಲನೂ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಿ ಅಂತ ಹೇಳ್ತಾ ಇದೀವಿ ಅಷ್ಟೇ. ಬಿಟ್ರೆ ವಿನ ಅವ್ರೇನು ಕಪ್ಪು ಬಾವುಟ ತಂದಿಲ್ಲ, ನಾವೆಲ್ಲ ತಂದು ರೆಡಿ ಮಾಡ್ಕೊಂಡಿದ್ದೀವಿ, ರೆಡಿ ಮಾಡ್ತಾ ಇದೀವಲ್ಲ, ಇವತ್ತು ಶುರು ಆಗ್ತೈತೆ. ಹಾ, ಅಭಿಯಾನ, ಕಪ್ಪು ಬಾವುಟ ಪ್ರದರ್ಶನ ಅಭಿಯಾನ ತುಮಕೂರು ತಾಲೂಕಿಂದ ಶುರು ಮಾಡಿದ್ದೇವೆ.
ತುಮಕೂರಿನ ಶಬರಿಮಲೆವರೆಗೂ, ಶಬರಿಮಲೆವರೆಗೂ ಅಂತ.
ಹಾ, ಅದು ಹೆಂಗನ ಅನ್ಕೊಳ್ಳಿ ನೀವು, ದೇವಸ್ಥಾನಕ್ಕೆ ಹೋದ್ರೆ ಇನ್ನೂ ಒಳ್ಳೇದಲ್ವೇ? Thank you. ಅಂತ ಮಾತಿಗೆ ಅದೇ ರೀತಿ ನಡ್ಕೊಂಡಿರ್ತಕ್ಕಂಥ ಸರ್ಕಾರ ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವ ಸರ್ಕಾರ. ಆ ಪ್ರಣಾಳಿಕೆ ತಯಾರು ಮಾಡಿದಂಥವ್ರು ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಅದು ನಮ್ಮ ಜಿಲ್ಲೆಯವರು ಅನ್ನೋದಕ್ಕೆ ನಮ್ಗೆ ಹೆಮ್ಮೆ ಇದೆ. ಯಾಕೆಂದರೆ ಇವತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಕುಟುಂಬಗಳು ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಸಂಪೂರ್ಣವಾಗಿ ಅವರು ನೇರವಾಗಿ ಅವ್ರ ಮನೆಗೆ ಹೋಗ್ತಾ ಇರ್ತಕ್ಕಂಥದ್ದನ್ನ ಉಪಯೋಗಿಸ್ಕೊತಾರೆ. ನಾವು ನೀವು ಕಣ್ಣಾರ ಕಂಡಿದ್ದೀವಿ. ನಾನು ಇವತ್ತು ಪ್ರಮುಖವಾದ ವಿಚಾರಕ್ಕೆ ಬಂದ್ಬಿಡ್ತೀನಿ. ಈ ಜಿಲ್ಲೆಗೆ ಒಂದು ಕಿರೀಟ. ಎರಡನೇ ತಾರೀಕು ನಮ್ಮ ಸಿದ್ದರಾಮಯ್ಯನವ್ರು ಬರ್ತಾವ್ರೆ, ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆ ಕಾರ್ಯಕ್ರಮ ಇದೆ. ನಮ್ಮ ಮುಖ್ಯಮಂತ್ರಿಗಳು ಬರ್ತಾವ್ರೆ, ಉಪಮುಖ್ಯಮಂತ್ರಿಗಳು ಬರ್ತಾವ್ರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ, ಸರ್ಕಾರಿ ಕಾರ್ಯಕ್ರಮ. ಏನಕ್ಕೆ ಇಷ್ಟೊಂದು ನಾವು ಆದ್ಯತೆ ಕೊಡ್ತಾ ಇದೀವಿ ಕಾರ್ಯಕ್ರಮಕ್ಕೆ ಅಂದರೆ, ನೋಡಿ, ಇವತ್ತು ಬೇರೆ ಫಲಾನುಭವಿಗಳ ಬಗ್ಗೆ ನಾನು ಡಿಸ್ಕಷನ್ ಮಾಡ್ತೀನಿ. ಫಸ್ಟ್ ಪಾಯಿಂಟಿಗೆ ಬಂದ್ಬಿಡ್ತೇನೆ. ಇವತ್ತು ನಮ್ಮ ಜಿಲ್ಲೆಗೆ cricket stadium, international cricket stadium ಮಾಡಬೇಕು, ತರಬೇಕು ಅನ್ನೋಂಥ ಉದ್ದೇಶ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ. ಅವರು ಮೊದಲಿಂದ ಕೂಡ ಅವ್ರೊಂದು ಕನಸಿತ್ತಿಲ್ಲಿ. ಆ ನಿಟ್ಟಿನಲ್ಲಿ ಇವತ್ತು ಬೇರೆ ಬೇರೆ ಎಲ್ಲೋ ಸ್ಥಾಪನೆ ಆಗಬೇಕಾದಂಥ ಸ್ಟೇಡಿಯಂನ ತಂದು ಇವತ್ತು ನಮ್ಮ ತುಮಕೂರು ಜಿಲ್ಲೆಗೆ, ವಿಶೇಷವಾಗಿ ನಮ್ಮ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬೆಳ್ಳಾವಿ ಹೋಬಳಿಯ ಪಿ ಗೊಳ್ಳಳ್ಳಿ ಅಂತ ಗ್ರಾಮದಲ್ಲಿ ಇವತ್ತು ನಲವತ್ತ ಎರಡು ಎಕರೆಯಲ್ಲಿ ಸುಮಾರು ನೂರ ಐವತ್ತು ಕೋಟಿಗೆ ಹೆಚ್ಚು ಹಣದಲ್ಲಿ ಒಂದು ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಮಾಡಿರ್ತಕ್ಕಂಥದ್ದು. ಇದು ಸುವರ್ಣ ಅಕ್ಷರಗಳಲ್ಲಿ ನಾವು ಬರೀಬೇಕಾಗ್ತದೆ. ತುಮಕೂರು ಜಿಲ್ಲೆನವರು ಪ್ರತಿಯೊಬ್ಬರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಾವು ಸುವರ್ಣ ಅಕ್ಷರಗಳಲ್ಲಿ ಬರೀಬೇಕು. ಯಾಕೆಂದರೆ ಇದು ಕೇವಲ ಸ್ಟೇಡಿಯಂ ಆಗ್ತಾ ಇರೋದು ತುಮಕೂರು ಗ್ರಾಮಾಂತರಕ್ಕೆ ಅಲ್ಲ, ತುಮಕೂರು ಜಿಲ್ಲೆಗೆಲ್ಲ, ಅಥವಾ ಬೆಂಗಳೂರಿಗೆ ಬೆಂಗಳೂರಿಗೆಲ್ಲ, ಕರ್ನಾಟಕ ರಾಜ್ಯಕ್ಕೆ ಅಲ್ಲ, ದೇಶಕ್ಕೆ ಅಲ್ಲ, ಪ್ರಪಂಚಕ್ಕೆ, ಇಡೀ ಪ್ರಪಂಚನೇ ತಿರುಗಿ ನೋಡುವಂಥ ಮಟ್ಟಕ್ಕೆ ಆ ಒಂದು ಐತಿಹಾಸಿಕವಾದಂಥ ಸ್ಟೇಡಿಯಂ ಮಾಡಲಿಕ್ಕೆ ಕೊಟ್ಟಿರೋದಕ್ಕೆ ನಾವು ದೊಡ್ಡ ಮಟ್ಟಕ್ಕೆ ಅವರಿಗೆ ಅಭಿನಂದನೆಗಳನ್ನ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ ಅವರಿಗೆ ಸಲ್ಲಿಸಬೇಕಾಗ್ತದೆ. ಪಕ್ಷಾತೀತವಾಗಿ ನಾನು ಗಮನಿಸ್ತಾ ಇದ್ದೆ ಇಲ್ಲಿ, ನಾನು ಈ ಮೂರ್ನಾಲ್ಕು ದಿವಸದಿಂದ ನೋಡ್ತಾ ಇದ್ದೆ, ನಾನು ಪ್ರೆಸ್ ಮೀಟ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಬರ್ತಿರ್ಲಿಲ್ಲ. ಈ ನಮ್ಮ ಶಾಸಕರಿದ್ದಾರಲ್ಲ ಸನ್ಮಾನ್ಯ ಸುರೇಶ್ ಗೌಡ, ಈಗ ಆ ಪುಣ್ಯಾತ್ಮ ಗಮನಿಸ್ತಾ ಇದ್ದೆ ನಾಲ್ಕು ದಿವಸಗಳಿಂದ ಅದೇನೋ ಕಪ್ಪು ಬಟ್ಟೆ ಧರಿಸ್ತೀವಿ ಕಪ್ಪು ಬಟ್ಟೆ ಧರಿಸ್ತೀವಿ ಅನ್ನುವಂಥದ್ದು ಬರೀ ಅದನ್ನು ಹೇಳ್ಕೊಂಡು ಬರೀ ಉಡಾಫೆ ಮಾತುಗಳು ಆಡ್ಕೊಂಬಂದ್ರೆ ನಾನು ಗಮನಿಸ್ತಾ ಇದ್ದೆ. ನಾನು ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ, ಅಲ್ಲಪ್ಪ ಈಗ ನಿಮ್ಮ ಮೋದಿನವರು, ನಿಮ್ಮ ದೇಶದ ಪ್ರಧಾನಮಂತ್ರಿಯಾದಂಥ ಸನ್ಮಾನ್ಯ ಮೋದಿರವರು ಇವತ್ತು ಇಡೀ ಪ್ರಪಂಚದಲ್ಲೇ ಕ್ರೀಡಾಕೂಟಗಳು ಬಂದಾಗ ವರ್ಲ್ಡ್ ಕಪ್ ಕ್ರಿಕೆಟ್ ಗೆದ್ದಂಥ ಸಂದರ್ಭದಲ್ಲಿ ನಿಮ್ಮ ಪ್ರೈಮ್ ಮಿನಿಸ್ಟರ್ ಆದಂಥ ಮೋದಿಯವರವರು ಫಸ್ಟ್ ಅವ್ರಿಗೆ ಫೋನ್ ಮಾಡಿ ವಿಶ್ ಮಾಡ್ತಾರೆ. ಯಾಕಂದ್ರೆ ನಮ್ಮ ದೇಶದ ಹೆಮ್ಮೆಯ ಕೀರ್ತಿಯನ್ನು ನೀವು ಪತಾಕೆ ಹಾರಿಸಿದ್ದೀರಿ, ನಿಮಗೆ ಅಭಿನಂದನೆಗಳು ಅಂತ ಸಲ್ಲಿಸಿರೋದು ನಿಮ್ಮ ಪ್ರಧಾನಮಂತ್ರಿಗಳು ಮೋದಿರವರು. ಅವ್ರಿಗೆ ಕಾಳಜಿ ಇದೆ ಸ್ಪೋರ್ಟ್ಸ್ ಬಗ್ಗೆ ಮೋದಿ ಪ್ರಧಾನಮಂತ್ರಿಗಳಿಗೆ. ಮತ್ತೆ ಆರ್ ಎಸ್ ಎಸ್ ಅವರೆಲ್ಲ ಒಂದು ಕಡೆ ಇವತ್ತು ಸುರೇಶ್ ಗೌಡರನ್ನ ಉಚ್ಚಾಟನೆ ಮಾಡಬೇಕು ಈ ಪಾರ್ಟಿಯಿಂದ. ಯಾಕೆಂದ್ರೆ ಇಡೀ ದೇಶದಲ್ಲಿ ಅನೇಕ ಜನ ನಮ್ಮಲ್ಲಿ ಆಟಗಾರರು ಇವತ್ತು ಮುಂಬೈಯಿಂದ, ಡೆಲ್ಲಿಯಿಂದ, ಹೈದರಾಬಾದಿಂದ, ವೆಸ್ಟ್ ಬೆಂಗಾಲಿಂದ ಅನೇಕ ಜನ ಒಳ್ಳೊಳ್ಳೆ ಆಟಗಾರರು ಇವತ್ತು ನಮ್ಮ ಭಾರತವನ್ನು ಪ್ರತಿನಿಧಿಸ್ತಾವ್ರೆ. ಸೊ ನಮ್ಮಲ್ಲೂ ಕೂಡ ಉದಾಹರಣೆಗೆ ತುಮಕೂರು ಜಿಲ್ಲೆಯಲ್ಲಿ ಯಾವೊಬ್ಬ ಆಟಗಾರ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾವ್ರೆ? ಭಾಗವಹಿಸೋ ಶಕ್ತಿ ಇದೆ. ಗ್ರಾಮೀಣ ಭಾಗದ ರೈತರ ಮಕ್ಕಳಿಗೆ ಇಂಟರ್ನ್ಯಾಷನಲ್ ಅಲ್ಲಿ ಆಡ್ಲಿಕ್ಕೆ ಅವಕಾಶಗಳೈತೆ, ಶಕ್ತಿ ಇದೆ. ಅವ್ರಿಗೆ ಎನ್ಕರೇಜ್ ಮಾಡೋರು ಯಾರು? ರೈತನ ಮಗ ರೈತನೇ ಆಗ್ಬೇಕಾ ಅಥವಾ ಕೂಲಿ ಕಾರ್ಮಿಕನ ಮಗ ಕೂಲಿ ಕೂಲಿನೇ ಮಾಡ್ಬೇಕಾ? ಯಾಕೆ ಅವನೊಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗೋದು ಬೇಡವಾ? ನಮಗೂ ಹೆಮ್ಮೆ ಅಲ್ವೇ, ನಮ್ಮಲ್ಲೊಬ್ಬ ನ್ಯಾಷನಲ್ ಲೆವೆಲಲ್ಲಿ ಆಡ್ತಾನೆ, ಇಂಟರ್ನ್ಯಾಷನಲ್ ಆಡ್ತಾನೆ ನಮ್ಮ ತುಮಕೂರವನು ಒಬ್ಬ ಅಂತಂದ್ರೆ ನಮ್ಗೆ ಹೆಮ್ಮೆ ಅಲ್ವೇ ತುಮಕೂರು ಜಿಲ್ಲೆ ಜನಗಳಿಗೆ ಎಲ್ರಿಗೂ ಕೂಡ. ಇಲ್ಲಿ ಯಾಕೆ ರಾಜಕೀಯ ಮಾಡಬೇಕು? ಸೊ ಹಾಗಾಗಿ ಆ ಸ್ಟೇಡಿಯಂ ಮಾಡೋದ್ರಿಂದ ಸುರೇಶ್ ಗೌಡ್ರಿಗೆ ಏನು ಲಾಭ ಇಲ್ಲ ಬಿಡಿ. ಯಾಕೆಂದ್ರೆ ಅವ್ರಿಗೆ ಕಮಿಷನ್ ಸಿಗಲ್ವಲ್ಲ. ಆ ನೂರೈವತ್ತು ಕೋಟಿ ರೂಪಾಯಿನ ಕೊರಟಗೆರೆಲ್ಲ ಅಥವಾ ಮಧುಗಿರಿಯಲ್ಲಿ ಆಗ್ತಾ ಇಲ್ಲ, ಎಲ್ಲ ಆಗ್ತಾ ಇರೋದು ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿ ನೂರೈವತ್ತು ಕೋಟಿ ರೂಪಾಯಿ ಇನ್ವೆಸ್ಟ್ ಹೆಚ್ಚು ದುಡ್ಡಿನಲ್ಲಿ ಇವತ್ತು ಸ್ಟೇಡಿಯಂ ಆಗ್ತಾ ಇರೋದಕ್ಕೆ ಶಾಸಕರಾದಂಥವ್ರು ಅದನ್ನ ಅದಕ್ಕೆ ಹೋಗಿ ಕನ್ಸಲ್ಟ್ ಮುಖ್ಯಮಂತ್ರಿಗಳಿಗೆ ಮತ್ತೆ ಮಂತ್ರಿಗಳಿಗೆ ತರಲಿಕ್ಕೆ ಶ್ರಮ ಪಟ್ಟಂತ ಪರಮೇಶ್ವರ್ಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾವು ಗಮನಿಸಿದ್ದೀವಿ. ಅವ್ರ ಸ್ಟೇಟ್ಮೆಂಟ್ ನಾನು ಗಮನಿಸ್ತಾ ಇದ್ದೆ, ಎಲ್ಲ ಒಂದ್ ಕಡೆ ಹಳ್ಳಿನಲ್ಲಿ ಏನ್ಗೂ ಉಪಯೋಗ ಇಲ್ಲ, ಯಾವ ರೈತನಿಗೂ ಉಪಯೋಗ ಇಲ್ಲ ಅಲ್ವಾ ಸ್ವಾಮಿ? ರೈತರ ಭೂಮಿ ಏರಿಕೆ ಆಗಲ್ವಾ? ರೇಟ್ ರೇಟ್ ಏರಿಕೆ ಆಗಲ್ವಾ? ರೈತ ಉದ್ಧಾರ ಆಗಲ್ವಾ? ಉದ್ಯೋಗ ಸಿಗಲ್ವಾ ಅಲ್ಲಿ? ಟೂರಿಸಂ ಆಗಲ್ವಾ ಅಲ್ಲಿ?
ಅನೇಕ ಸಾವಿರಾರು ಜನ ಅಲ್ಲಿ ಅವರು ಕುಟುಂಬವನ್ನು ಎಲ್ಲ ಒಂದು ಕಡೆ ನನ್ನ ಅಲ್ಲಿ ಜೀವನ ನಡೆಸ್ಕೊಳ್ಳೋಕೆ ಅವಕಾಶಗಳಾಗ್ತದೆ. ಇದು ಸುರೇಶ್ ಗೌಡ ಅವರ ಪ್ಲಾನ್ ಏನು ಅಂದರೆ, ಆತನಿಗೆ ಬೇಕಾಗಿರುವಂಥದ್ದು ಹೆಂಗಿದ್ರೆ ಈಗ ಸಿ ಎಂ ಬರ್ತಾರೆ, ಇಡೀ ಸ್ಟೇಟ್ ದೇಶ ನೋಡ್ತಾ ಇರ್ತದೆ ಈ ಕಾರ್ಯಕ್ರಮನ. ಏನೋ ಒಂದು ನೆಗೆಟಿವ್ ಸ್ಟೇಟ್ಮೆಂಟ್ ಹಾಕಿದ್ರೆ ಮಾಧ್ಯಮದ ಸ್ನೇಹಿತರು ಅವ್ರನ್ನ ತೋರಿಸ್ತೀರಾ, ಬಿಂಬಿಸ್ಕೊಬೇಕು, ಮಾಧ್ಯಮದ ಮುಂದೆ ಬಿಂಬಿಸ್ಬೇಕು ಅಂತ ಉದ್ದೇಶ ಇಟ್ಕೊಂಡೆ ಈ ಸ್ಟೇಟ್ಮೆಂಟ್ಗಳು ಬಿಟ್ಟರೆ ಬೇರೆ ಇನ್ಯಾವುದೂ ಉದ್ದೇಶ ಅಲ್ಲ. ಈಗ ಒಂದು ಆಡಿಯೋ ನಾನು ನಿಮ್ಮ ಮುಂದೆ ಪ್ಲೇ ಮಾಡ್ತೀನಿ, ದಯವಿಟ್ಟು ಮಾಧ್ಯಮ ಸ್ನೇಹಿತರು ಅದು ಯಾವ ರೀತಿ ಈ ರಾಜ್ಯದ ಜನತೆ ಕಳಿಸ್ಕೊಡ್ತೀರೋ ಗೊತ್ತಿಲ್ಲ, ಕಳಿಸ್ಕೊಡಿ ಇದನ್ನು. ಸನ್ಮಾನ್ಯ ಸುರೇಶ್ ಗೌಡ ಮಾತಾಡಿರ್ತಕ್ಕಂಥ ಆಡಿಯೋನ ಈಗ ನಿಮ್ಗೆ ಪ್ಲೇ ಮಾಡ್ತೀನಿ ಅದನ್ನ. ಆ ಪುಣ್ಯಾತ್ಮ ಹೇಳಿರುವಂಥ ವಿಚಾರ, ಅವರ ಕಾರ್ಯಕರ್ತರ ಒಂದು ಮೀಟಿಂಗ್ ಕರೀತಾರೆ. ಹೌದು ಸ್ವಾಮಿ, ಈಗ ಅವ್ರ ಅವರ ತಾಲೂಕಿಗೆ ಎಮ್ ಎಲ್ ಎ ಆದಮೇಲೆ ಜನ ಅವ್ರ ಮೇಲೆ ಅಪೇಕ್ಷೆ ಇಟ್ಕೋತಾರೆ, ಕೆಲಸ ಮಾಡಬೇಕು, ಕಾರ್ಯ ಮಾಡಬೇಕು, ಅವರೆಲ್ಲ ಹೇಳಿದ್ದಂತಲ್ಲಿ ಆಗಬೇಕು ಅನ್ನೋವಂಥದ್ದನ್ನ ಹೇಳ್ತಾರೆ. ಇಲ್ಲ ಅನ್ನಲ್ಲ, ಮಾಡಿ, ನೀವು ಪ್ರತಿಭಟನೆ ಮಾಡಿ, ಎಲ್ಲರೂ ಹಕ್ಕದು. ನಾನು ಎಮ್ ಎಲ್ ಎ ಆದಾಗ ನನ್ನ ಕೆಲಸ ಆಗದೆ ಹೋದರೆ ಪ್ರತಿಭಟನೆ ಮಾಡೋದು ನನ್ನ ಹಕ್ಕಿದೆ, ನೀವು ಕೂಡ ಪ್ರತಿಭಟನೆ ಮಾಡಿ, ನಿಮ್ಮ ಹಕ್ಕಿದೆ, ಇಲ್ಲ ಅನ್ನಲ್ಲ. ಆದರೆ ಪ್ರತಿಭಟನೆ ಮಾಡೋಕ್ಕೆ ದುಡ್ಡು ಕೊಟ್ಬಿಟ್ಟು ನೀವು ಪ್ರತಿಭಟನೆ ಮಾಡೋದು ತಪ್ಪಲ್ವೇ? ಎಷ್ಟು ಲಕ್ಷ ಬೇಕಾದ್ರೆ ಕೊಡ್ತೀನಿ, ನೀವು ಬಾವುಟ ಆರಿಸಿ, ಕಪ್ಪು ಬಾವುಟ ಆರಿಸಿ ಅನ್ನೋದು ತಪ್ಪಲ್ವೇ? ಹಾಗಾಗಿ ಜನಕ್ಕೆ ಪ್ರವೋಕ್ ಮಾಡ್ತಾವ್ರೆ ಅವರು. ಅಲ್ಲಿ ಇರೋ ಕಾರ್ಯಕರ್ತರಿಗೆ ಹೇಳಿದ್ರು ಅಥವಾ ರೌಡಿಗಳಿಗೆ ಹೇಳಿದ್ರು, ಯಾರಿಗೆ ಗೊತ್ತು? ಇದಕ್ಕೊಂದು ತನಿಖೆ ಆಗ್ಬೇಕಲ್ವಾ? ಸೊ ಹಾಗಾಗಿ ಆಡಿಯೋನ ಪ್ಲೇ ಮಾಡ್ತೀನಿ. ಸನ್ಮಾನ್ಯ ಸುರೇಶ್ ಗೌಡರು ಮಾತಾಡಿರ್ತಕ್ಕಂಥ ಆಡಿಯೋನ ಪ್ಲೇ ಮಾಡ್ತೀನಿ ಈಗ. ದಯವಿಟ್ಟು ಮಾಧ್ಯಮ ಸ್ನೇಹಿತರನ್ನ, ಯಾಕಂದ್ರೆ ಇದು ತಪ್ಪು ಸಂದೇಶ ಹೋಗ್ತದೆ ಇಡೀ ರಾಜ್ಯಕ್ಕೆ, ದೇಶಕ್ಕೆ. ಒಬ್ಬ ಸಿ ಎಂ ಬಂದಾಗ ನೀವು ಪ್ರತಿಭಟನೆ ಮಾಡೋ ರೀತಿ ಯಾವ ರೀತಿ ಇರಬೇಕು ಅಂದ್ರೆ, ನಿಮ್ಮ ಹಕ್ಕುಗಳನ್ನ ನಾವು ಕೇಳಿ ಅವ್ರ ಹತ್ರ, ನೀವು ಕಾರ್ ಮುಂದೆ ಮಲಗ್ತೀರೋ ಎಲ್ಲನೂ ಮಲಿಕೊಳ್ಳಿ, ನಮ್ಮ ಪ್ರಶ್ನೆ ಅಲ್ಲ ಅದು. ನಿಮ್ಮ ಕ್ಷೇತ್ರಕ್ಕೆ ದುಡ್ಡು ತಗೊಂಬಂದು ಕೆಲಸ ಮಾಡಿ. ಆದರೆ ಒಬ್ಬ ಮುಖ್ಯಮಂತ್ರಿಗಳು ಬಂದಾಗ ನೀವು ಪ್ರವೋಕ್ ಮಾಡೋದು ಹೆಂಗೆ? ಸೊ ಹಂಗಾಗಿ ನನ್ನ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಇವತ್ತು ಎಸ್ ಪಿ ಅವ್ರಿಗೆ ಒಂದು ಕಂಪ್ಲೇಂಟ್ ಲಾಂಚ್ ಮಾಡ್ತಿದ್ದೀವಿ ಸುರೇಶ್ ಗೌಡನ ಮೇಲೆ. ಇವತ್ತು ಒಂದು ಕಂಪ್ಲೇಂಟ್ ಮಾಡಿಸ್ಬೇಕು ಅಂತಿದ್ದೀನಿ. ಮತ್ತು ಮುಖ್ಯ ನಾವು ಹೋಮ್ ಮಿನಿಸ್ಟರ್ ಕೂಡ ಬಿಡಲ್ಲ, ಇವತ್ತು ತನಿಖೆ ಮಾಡಲೇಬೇಕು. ಅವರು ಅಲ್ಲಿ ಮಾತಾಡಿರೋ ಸಭೆಗಳಲ್ಲಿ ಅವ್ರ ಕಾರ್ಯಕರ್ತರ, ರೌಡಿಗಳಿದ್ರ ಅಥವಾ ಯಾರು ಟೆರರಿಸ್ಟ್ ಇದ್ರೆ ಯಾರು ಗೊತ್ತು? ಅವನು ಯಾರೋ ಆ ರೆಕಾರ್ಡ್ ಕೇಳಿದ ಮೇಲೆ ನನ್ನ ನನ್ನ ಮಾತುಗಳನ್ನ ನಿಮ್ಮ ಜೊತೆ ಮುಂದುವರಿಸ್ತೀನಿ. ದಯವಿಟ್ಟು ಆ ಆಡಿಯೋ ರೆಕಾರ್ಡ್ನ ಕೇಳಿಸ್ಕೋಬೇಕೀಗ. ನನ್ನ ರೆಕಾರ್ಡ್ ಕೇಳಿಸ್ಕೊಳ್ಳಿ.
ಹೇಮಾವತಿ ನೀರು ಬಿಟ್ಟಿಲ್ಲ ಅಂತ ಹೇಳ್ತಾರೆ, ನೀರು ಕೊಟ್ಟಿಲ್ಲ ಅಂತ ಹೋರಾಟ ಮಾಡ್ತಾರೆ. ನಮ್ಮೆಲ್ಲ ಕೇಸ್ ಹಾಕಿ ನಾವೇ ಎದುರಿಲ್ವಲ್ಲ, ಕೇಸ್ ಗೆದ್ದಿಲ್ವಲ್ಲ, ನಮ್ಮ ಪರನೇ ಕೇಸ್ ಆಯ್ತು, ಎರಡು ಕೇಸ್ ಮೂರು ಕೇಸ್ ನಾವು ಹೋರಾಟ ಮಾಡ್ತಿದ್ವಲ್ಲ. ಅದಕ್ಕೆ ನೀವು ಹೋರಾಟ ಮಾಡುವಂಥವ್ರು, ರಾಜಕೀಯ ಪಕ್ಷದಲ್ಲಿರುವಂಥವ್ರು ಯಾವಾಗಲೂ ಹೋರಾಟದ ಮುಖಾಂತರನೇ ನಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡ್ಕೋಬೇಕು, ನಮ್ಮ ಹಕ್ಕುಗಳನ್ನ ಕಿತ್ಕೋಬೇಕು. ಇವತ್ತು ಏನಾದ್ರೂ ನಾವು ಹೋರಾಟ ಮಾಡಿಲ್ಲ ಅಂತ ಹೇಳಿದ್ರೆ, ನಾವು ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ, ಇನ್ನು ಐದು ವರ್ಷದಲ್ಲಿ ನಮ್ಗೆ ಐದು ಪೈಸೆನೂ ಬರಲ್ಲ. ನಾವು ಚುನಾವಣೆನೇ ಎದುರಿಸಕ್ಕಾಗಲ್ಲ. ನಾವು ಚುನಾವಣೆ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಜೊತೆಗೆ.
ನೆಕ್ಸ್ಟ್ ಎಂ ಎಲ್ ಎ ಚುನಾವಣೆ ಎದುರಿಸಬೇಕಾಗುತ್ತೆ. ಎಂ ಪಿ ಚುನಾವಣೆ ಇರುತ್ತೆ, ಆರು ತಿಂಗಳು ಮಾಡೇ ಮಾಡ್ಬೇಕು ಅದನ್ನ. ಆಲ್ರೆಡಿ ಐದು ವರ್ಷ ಆಗಿದೆ, ಯಾವ ಟೈಮಲ್ಲಿ ಬೇಕಾದ್ರೂ ಚುನಾವಣೆ ಬರುತ್ತೆ. ಇವತ್ತು ನಾನು ಎಲ್ರಿಗೂ ನಮ್ಮ ಕಾರ್ಯಕರ್ತರಿಗೆ ವಿನಂತಿ ಮಾಡೋದಿಷ್ಟೇ, ಎರಡನೇ ತಾರೀಕು ದಯವಿಟ್ಟು ಪಂಚಾಯತಿಗೆ ನಾನು ಬಸ್ ಕಳಿಸ್ತೇನೆ. ಬಸ್ನ ನಿಂತ್ಕೊಳ್ತಾರೆ, ಎಲ್ಲೋ ಒಂದೇ ನಿಲ್ಸ್ಕೊಳ್ತಾರೆ, ತಲೆ ಕೆಡಿಸ್ಕೊತಾರೆ. ಆದ್ರೆ ಜನ ಹೊರಟಿದ್ರು ಹೋರಾಟ ಮಾಡುವಂತ ಸಂದೇಶ ಸರ್ಕಾರಕ್ಕೆ ಹೋಗ್ತದೆ. ನಾವೇನು ಅಲ್ಲಿ ಬಂದು ಸಾವಿರಾರು ಜನನ ಅಲ್ಲಿ ಸಿದ್ದರಾಮಯ್ಯ ಕಾರ್ಯಕ್ರಮಕ್ಕೆ ಬಿಡಲ್ಲ, ಅವರು ಬೇರೆ ಬಸ್ಗಳಲ್ಲಿ ಹೋಗ್ತಾರೆ, ಕಾಂಗ್ರೆಸ್ ಬಸ್ಸಲ್ಲಿ. ನಾನು ಹೇಳ್ತೀನಿ, ಕಾಂಗ್ರೆಸ್ ಅವರು ಜನ ಕರ್ಕೊಂಡು ಹೋಗಿ, ಯಾರು ಕಾಂಗ್ರೆಸ್ ಕಾರ್ಯಕ್ರಮ ಅಂತೇಳಿ ಬಾವುಟ ಇಟ್ಕೊಂಡು ಹೋಗಲ್ಲ. ಹೇಳಿದ್ನಲ್ಲ, ಆ ಬಸ್ಸಲ್ಲೇ ಕೂತ್ಕೊಂಡ್ ಬರ್ಬೇಕು, ಅಲ್ಲೇ ಬಾವುಟ ಹಾರ್ಸ್ಬೇಕು. ಬಾವುಟ ಹೇಳಿದ್ನಲ್ಲ, ನಾನು ಇವಾಗ ಕೇಳ್ತಾ ಇದ್ದೀನಿ ನಿಮ್ಗೆಲ್ಲ. ಹೌದ್ರಿ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೀವು ಎಷ್ಟು ಜನ ಎಲ್ಲ ಕೂತ್ಕೊಂಡು ಜನ ಕೂತ್ಕೊಂಡು ಅಲ್ಲೇ ಹಾರಿಸ್ಬೇಕು ಬಾವುಟ. ಬಸ್ ಅಲ್ಲ, ನೀವೇ ಕೂತ್ಕೋಬೇಕು, ಭಾಷಣ ಮಾಡೋದು ಭಾಷಣ ಮಾಡ್ಬೇಕಾದ್ರೆ ತಪ್ಪು ಮಾಡಲ್ಲ, ಧಿಕ್ಕಾರ, ಅನುದಾನ ಕೊಡದೇ ಇರುವಂತ ಸಿದ್ದರಾಮಯ್ಯಗೆ ಧಿಕ್ಕಾರ ಅಂತೇಳಿ ಯಾರು ಕೂಗ್ತೀರೋ ಅವರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಇಲ್ಲ ಕೊಟ್ಬಿಟ್ಟಿದ್ದೇನೆ ಇಲ್ಲಿ ನಮ್ಮ ಅಧ್ಯಕ್ಷರಿಗೆ. ಎಷ್ಟು ಸರ್ ನೀವೇ ಕೂತ್ಕೋಬೇಕು, ಯಾರು ಎಷ್ಟು ಜನ ಧೈರ್ಯ ಇರೋ ಯಾರಿರೋ ನೋಡೋಣ. ಯಾಕೆಂದ್ರೆ ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಎಷ್ಟೋ ಜನ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಇತಿಹಾಸ ಬರೆದು ಹೋಗಿದ್ದಾರೆ ನಮ್ಮ ದೇಶದಲ್ಲಿ. ನಮ್ಮ ದೇಶದ ಬಗ್ಗೆ ಹೋರಾಟ ಮಾಡೋದ.